ನಂದಿಗದ್ದೆ ಶಾಲೆಯಲ್ಲಿ ಮಕ್ಕಳ ಸಂತೆ ವಿನೂತನ ಕಾರ್ಯಕ್ರಮ. joida ತಾಲೂಕಿನ ನಂದಿಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಶಾಲಾ ಆಡಳಿತ ಮಂಡಳಿ, ಪಾಲಕ, ಪೋಷಕರ, ಶಿಕ್ಷಕರ ಮಾರ್ಗದರ್ಶನದಲ್ಲಿ ನಂದಿಗದ್ದೆ, ಯರಮುಖ, ಕರ್ಕಮನೆ ಶಾಲೆಗಳ ವಿದ್ಯಾರ್ಥಿಗಳು ಮಕ್ಕಳ ಸಂತೆ ವಿನೂತನ ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂದಿಗದ್ದೆ ಗ್ರಾಮ ಪಂಚಾಯತ ಉಪಾಧ್ಯಕ್ಷೆ ದಾಕ್ಷಾಯಣಿ ದಾನಶೂರ, ಸದಸ್ಯರಾದ ದವಳೋ ಸಾವರ್ಕರ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಹನುಮಂತ ದಾನಶೂರ, ಉಪಾಧ್ಯಕ್ಷೆ ಅರ್ಚನಾ ಹೆಗಡೆ, ಸಮಿತಿಯ ಸದಸ್ಯರಾದ ದಯಾನಂದ ದಾನಗೇರಿ, ದಯಾನಂದ ಉಪಾಧ್ಯ, ಗುಂದ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಅಶೋಕ ಗಾಂವಕರ, ಚಂದ್ರಕಾಂತ ರಾಯಕರ, ವಿವೇಕಾನಂದ ಸಾವರಕರ, ಮೇಬಲ ಎಫ್, ವಿಲ್ಮಾ ಎಫ್, ಕರ್ಕಮನೆ ಶಾಲೆಯ ಅತಿಥಿ ಶಿಕ್ಷಕರಾದ ಶ್ರೀಮತಿ ಅರ್ಚನಾ ಪೆರೇರಾ, ಉಮಾ ಹೆಗಡೆ, ಭಾಸ್ಕರ ಭಟ್ಟ, ಉಮಾಮಹೇಶ್ವರ ಹೆಗಡೆ, ರಾಮಚಂದ್ರ ಹೆಗಡೆ, ಗುಂದ ಪ್ರೌಢ ಶಾಲೆಯ ಶಿಕ್ಷಕರಾದ Joseph sir, Fakirappa D, Gokul S, Divya madam, Riya Basavaraj, anganwadi ಕಾರ್ಯಕರ್ತೆಯರು, ನಂದಿಗದ್ದೆ, ಯರಮುಖ, ಕರ್ಕಮನೆ ಶಾಲೆಯ ಪಾಲಕರು, ಪೋಷಕರು ತಮ್ಮ ಮಕ್ಕಳೊಂದಿಗೆ ಸಂತೆಯಲ್ಲಿ ತರಕಾರಿ, ಕಿರಾಣಿ ಸಾಮಾನು, ತಿಂಡಿ ತಿನಿಸುಗಳ ಸ್ಟಾಲ್, ತಂಪು ಪಾನೀಯಗಳ ಸ್ಟಾಲ್, ಕುರುಕುಲು ತಿಂಡಿಗಳ ಸ್ಟಾಲ್, ಹಾಲಿನ ಉತ್ಪನ್ನಗಳ ಸ್ಟಾಲ್, ಹುಣಸೆಕಾಯಿ, ಮಾವಿನ ಮಿಡಿ, ಪಾನಿಪುರಿ, ಮಜ್ಜಿಗೆ, ಗಿರಮಿಟ್, ಮಂಡಕ್ಕಿ ಒಗ್ಗರಣೆ, ಶೇಂಗಾ ಚಟ್ನಿ ಪುಡಿ, ಜೋಳದ ರೊಟ್ಟಿ, ಬೆಲ್ಲ, ಕಬ್ಬು, ತರಕಾರಿಗಳಾದ ಆಲೂಗಡ್ಡೆ, ಬದನೆಕಾಯಿ, ಟೊಮ್ಯಾಟೊ, ಸೊಪ್ಪುಗಳು ಇನ್ನಿತರ ವಸ್ತುಗಳನ್ನು ಮಾರಾಟ ಮಾಡಿ ವಿದ್ಯಾರ್ಥಿಗಳು, ಪಾಲಕರು ತಮಗೆ ಬೇಕಾದ ವಸ್ತುಗಳನ್ನು ಹಣ ನೀಡಿ ಪಡೆದುಕೊಂಡರು. ಪಾನಿಪುರಿ, ಮಜ್ಜಿಗೆ, ಮಂಡಕ್ಕಿ ಒಗ್ಗರಣೆ, ಗಿರಮೀಟ್, ಪಪ್ಪಾಯಿ ಹಣ್ಣು, ಮಾವಿನ ಮಿಡಿ, ಹಲಸಿನಕಾಯಿ ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟವಾಯಿತು. ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು ಉತ್ಸಾಹದಿಂದ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂತೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಲೆಯ ಮುಖ್ಯ ಶಿಕ್ಷಕರಾದ ಜನಾರ್ದನ ಹೆಗಡೆಯವರು, ಮಕ್ಕಳಿಗೆ ಸಂತೆಯನ್ನು ಪ್ರಾತ್ಯಕ್ಷಿತೆಯ ಮೂಲಕ ಮಕ್ಕಳಿಗೆ ತಿಳುವಳಿಕೆ ನೀಡುವ ಸಲುವಾಗಿ ವ್ಯವಹಾರ ಜ್ಞಾನ, ಅಳತೆ, ತೂಕ, ಲಾಭ, ನಷ್ಟ, ಜೀವನದ ಅನುಭವ ಗಳಿಸುವ ಉದ್ದೇಶದಿಂದ ಕಾರ್ಯಕ್ರಮ ಸಂಘಟಿಸಲಾಗಿದೆ ಎಂದರು. ಸಹ ಶಿಕ್ಷಕರಾದ ಹನುಮಂತ ಕೊರಗರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಘಟಿಸಿದ್ದರು. ಭುವನೇಶ್ವರ ಮೆಸ್ತ, ಶೋಭಾ ಎಂ, ಹೇಮ ಮಕ್ಕಳ ಸಂತೆ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದರು. ಪತ್ರಕರ್ತರು, ಸಾಮಾಜಿಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.